ಚೆನ್ನಮ್ಮನ ಕಿತ್ತೂರಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕಳೆದ ಬಾರಿಯ ಆಡಳಿತ ಮಂಡಳಿ ಸುಮಾರು ಐವತ್ತು ಕೋಟಿ ರೂಪಾಯಿ ಹಗರಣ ಮಾಡಿದ್ದಲ್ಲದೆ ಕಾರ್ಖಾನೆಯನ್ನ ಮತ್ತಷ್ಟು ಸಾಲದ ಕೂಪಕ್ಕೆ ತಳ್ಳಿದ್ದಾರೆ. ಹಾಗೂ ಈಗ ಕೆಲವು ರಾಜಕಾರಣಿಗಳು ಈ ಕಾರ್ಖಾನೆಯನ್ನ ತಮ್ಮ ವಶಕ್ಕೆ ಪಡೆದು ಹೇಗಾದರೂ ಇದನ್ನ ಬಂದ್ ಮಾಡಿ ತಮ್ಮ ಸ್ವಂತ ಕಾರ್ಖಾನೆಗಳನ್ನ ಬೆಳೆಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷ ನಾಜೀರ್ ಭಾಗವಾನ್ ನೇರವಾಗಿ ಆರೋಪಿಸಿದ್ದಾರೆ.
ಕಳೆದ ಬಾರಿಯ ಆಡಳಿತ ಮಂಡಳಿ ಸುಮಾರು ಐವತ್ತು ಕೋಟಿ ರೂಪಾಯಿ ಹಗರಣ ಮಾಡಿದ್ದಲ್ಲದೆ ಕಾರ್ಖಾನೆಯನ್ನು ಮತ್ತಷ್ಟು ಸಾಲದ ಕೂಪಕ್ಕೆ ತಳ್ಳಿದ್ದಾರೆ. ಹಾಗೂ ಈಗ ಕೆಲವು ರಾಜಕಾರಣಿಗಳು ಈ ಕಾರ್ಖಾನೆಯನ್ನು ತಮ್ಮ ವಶಕ್ಕೆ ಪಡೆದು ಹೇಗಾದರೂ ಇದನ್ನು ಬಂದ್ ಮಾಡಿ ತಮ್ಮ ಸ್ವಂತ ಕಾರ್ಖಾನೆಗಳನ್ನು ಬೆಳೆಸುವ ಹುನ್ನಾರ ನಡೆಸುತ್ತಿದ್ದಾರೆ ಅಂತ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷ ನಾಜೀರ್ ಭಾಗವಾನ್ ನೇರವಾಗಿ ಆರೋಪಿಸಿದರು. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಹಿನ್ನೆಲೆಯಲ್ಲಿ ಕಿತ್ತೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡುತ್ತಿದ್ದರು. ತಾವು ಸಕ್ಕರೆ ಕಾರ್ಖಾನೆಯ ಚುಕ್ಕಾಣಿ ಹಿಡಿದಾಗ ಅದರ ಖಾತೆ ಶೂನ್ಯವಾಗಿತ್ತು. ಆದರೂ ಅದನ್ನು ಮೂರು ವರ್ಷಗಳವರೆಗೆ ಚೆನ್ನಾಗಿ ನಡೆಸಿದೆ. ಇದನ್ನು ಸಹಿಸದ ಒಂದು ದುಷ್ಟಕೋಟ ತಮ್ಮ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ठರಾವು ಮಾಡಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂತೆ ಮಾಡಿತು. ಅದರ ನಂತರ ಕಾರ್ಖಾನೆ ನಡೆಸುವುದಕ್ಕಾಗಿ ಅವರು ಸಾಕಷ್ಟು ಸಾಲಗಳನ್ನು ಮಾಡಿದ್ದಲ್ಲದೆ ಸುಮಾರು ಐವತ್ತು ಕೋಟಿ ರೂಪಾಯಿ ಹಗರಣವನ್ನು ಮಾಡಿದ್ದಾರೆ. ಅದರಿಂದಲೇ ನಾನು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದೇನೆ. ಕೋರ್ಟಿನಲ್ಲಿ ಅದರ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈಗ ಮಲಪ್ರಭಾ ಕಾರ್ಖಾನೆಗೆ ಪೆನಲ್ ಕಟ್ಟಿ ಸ್ಪರ್ಧಿಸುವುದಕ್ಕೆ ಅಲ್ಲಿಯ ಕಾರ್ಮಿಕರ ಹಾಗೂ ಬಹುಸಂಖ್ಯೆಯ ರೈತರ ಒತ್ತಾಯವೇ ಕಾರಣ ಅಂತ ಅವರು ನಮ್ಮ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಕಾರ್ಮಿಕರ ಹಾಗೂ ರೈತರಿಗಾಗಿ ಒಂದು ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮತ್ತು ಕಾರ್ಮಿಕರ ಮಕ್ಕಳಿಗಾಗಿ ಶಿಕ್ಷಣ ಸಂಸ್ಥೆ ಆರಂಭಿಸುವುದಕ್ಕೆ ಯೋಜಿಸಿದ್ದೇವೆ. ಅದರ ಜೊತೆಗೆ ಕಾರ್ಖಾನೆಯ ಸಾಮರ್ಥ್ಯವನ್ನು ಹತ್ತು ಸಾವಿರ ಟನ್ಗಳಿಗೆ ಹೆಚ್ಚಿಸುವ ಕುರಿತು ಚಿಂತಿಸ್ತಾ ಇದ್ದೇವೆ ಅಂತ ತಮ್ಮ ಮುಂದಿನ ಯೋಜನೆಗಳಿಗೆ ಕುರಿತು ತಿಳಿಸಿದರು. ನಮ್ಮ ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಉಳಿಯಬೇಕಾದರೆ ಸರ್ಕಾರ ಒಂದು ಹೊಸ ನಿಯಮವನ್ನು ಜಾರಿಗೆ ತಂದು ಆಯಾ ಕಾರ್ಖಾನೆಗಳ ನಿಶ್ಚಿತ ಪ್ರದೇಶದಲ್ಲಿ ಹೊರರಾಜ್ಯದ ಕಾರ್ಖಾನೆಗಳು ಬಂದು ನಮ್ಮ ರೈತರ ಕಬ್ಬು ಒಯ್ಯುವುದನ್ನು ತಡೆಯಬೇಕು. ಇಲ್ಲದಿದ್ದರೆ ಕಾರ್ಖಾನೆಗಳ ಉಳಿಯುವ ಕಷ್ಟಕರವಾಗುತ್ತಿದೆ ಅಂತ ಅವರು ಅಭಿಪ್ರಾಯಪಟ್ಟರು. ಈಗಾಗಲೇ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಅವೆಲ್ಲವುಗಳನ್ನು ಹಂತ ಹಂತವಾಗಿ ಪರಿಹರಿಸಿ ಕಾರ್ಖಾನೆಯ ಪುನಶ್ಚೇತನಕ್ಕೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಸಮೀಪದ ಖಾನಾಪುರ ಸಕ್ಕರೆ ಕಾರ್ಖಾನೆ ಖಾಸಗೀಕರಣವಾಗದಂತೆ ನಮ್ಮ ಕಾರ್ಖಾನೆಯು ಖಾಸಗೀಕರಣವಾದರೆ ಕಾರ್ಮಿಕರು ಹಾಗೂ ರೈತರು ಹಾನಿ ಅನುಭವಿಸಬೇಕಾಗತ್ತೆ. ಅದರಿಂದ ಅದನ್ನು ಖಾಸಗೀಕರಣವಾಗದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ ಅಂತ ಅವರು ಆತಂಕ ವ್ಯಕ್ತಪಡಿಸಿದರು. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಈಗಲಾದರೂ ರೈತರು ಎಚ್ಚೆತ್ತುಕೊಳ್ಬೇಕು. ತಮ್ಮ ಪೆನಲ್ಗೆ ಮತ ಹಾಕಿ ಆರಿಸಿ ತಂದರೆ ತಾವು ನಿಷ್ಪಕ್ಷಪಾತವಾಗಿ ಹಾಗೂ ಪಾರದರ್ಶಕವಾಗಿ ಆಡಳಿತ ನಡೆಸ್ತೇವೆ, ಅದರ ಜೊತೆಗೆ ರೈತರ ಹಿತವನ್ನು ಕಾಪಾಡ್ತೇವೆ ಅಂತ ವಿನಂತಿಸಿದರು. ರೈತ ಮುಖಂಡರಾದ ಶಂಕರ್ ಮಾಡಲಗಿ, ಶಿವಾಜಿ ಸಿಂದೆ, ರುದ್ರಗೌಡ ಪಾಟೀಲ್, ರಾಜು ಹೊಸೆಟ್ಟಿ, ಗಿರೀಶ್ ಹರಕುಣಿ, ರಾಜು ರೊಟ್ಟಿ, ಬಸವರಾಜ್ ಕೇರಿಮಠ, ಸುರೇಶ್ ಹುಲಿಕಟ್ಟೆ ಹಾಗೂ ಇನ್ನು ಅನೇಕ ರೈತ ಮುಖಂಡರು ಸಭೆಯಲ್ಲಿ ಉಪಸ್ಥಿತರಿದ್ದರು.